ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಹೆಬ್ಬೂರು police ಸ್ಟೇಷನ್ ಮುಂಭಾಗದಲ್ಲಿದ್ದೀವಿ. ವಿಚಾರ ಏನು ಅಂತ ಅಂದರೆ, ಇಲ್ಲಿ ಒಂದು ಕುಟುಂಬ ಇದೆ. ಅಂದರೆ ನೀವು ಕೇಳಿದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವ ಥರ ಭಾವನೆ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಆ ತಂದೆ ಮತ್ತು ತಾಯಿ, ಇಬ್ಬರು ಹೆಣ್ಮಕ್ಳು, ಅವ್ರಿಗಿರುವಂಥ ಇಬ್ಬರು ಮಕ್ಕಳು, ಟೋಟಲ್ 4 ಜನಕ್ಕೆ ಇವ್ರಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಮತ್ತು ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಬರಲ್ಲ. ಇವ್ರ ಮೇಲೆ ನಿರಂತರವಾಗಿ ಲೈಂಗಿಕ ದಬ್ಬಾಳಿಕೆ, ಹಲ್ಲೆ ಮತ್ತು ಇವರ ಆಸ್ತಿಯನ್ನು ಕಬ್ಜಾ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಆದರೂ ಕೂಡ ಈ ಹೆಬ್ಬೂರು police ಠಾಣೆಯಲ್ಲಿ ಇದುವರೆಗೂ ಪ್ರಕರಣ ದಾಖಲಾಗಿಲ್ಲ. ಈವರೆಗೆ ಮೇಲೆ ಹಲ್ಲೆ ನಡೆದ ನಂತರ ಕುಣಿಗಲ್ಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಂಡು ಬರ್ತಾರೆ. ಕಳೆದ 2 ದಿನಗಳ ಹಿಂದೆ ಬಂದಾಗ ನಾವು ಗಣೇಶನ ಉತ್ಸವದಲ್ಲಿದ್ದೀವಿ, ಹಾಗಾಗಿ ಇವತ್ತಾಗಲ್ಲ, ನಾಳೆ ಬನ್ನಿ ಅಂದರು. ನಾಳೆ ಬೆಳಿಗ್ಗೆ ಪುನಃ ಬಂದ್ವಿ, ಆದರೂ ಕೂಡ ಪ್ರಕರಣ ದಾಖಲಾಗಿಲ್ಲ. ಇವ್ರ ವಿಚಾರ ಏನು ಅಂತ ಅಂದರೆ, ಅವ್ರನ್ನ ಕರೆಸ್ತೀವಿ, ಮಾತಾಡ್ತೀವಿ, ನ್ಯಾಯ ಮಾಡ್ತೀವಿ ಅಂತವ್ರೆ. ಆದರೆ ಇವ್ರಿಗೆ ರಕ್ಷಣೆ ಕೊಡಿಸ್ಬೇಕಾಗಿದ್ದಂಥ ಮಹಿಳಾ ಆಯೋಗ, police ಠಾಣೆ ಮತ್ತು ಅಂಗವಿಕಲರ ಸಂಬಂಧಪಟ್ಟ ಸಂಸ್ಥೆಗಳು ಇಲ್ಲಿ ನಮಗೆ ಯಾವುದೇ ಸಪೋರ್ಟ್ ಮಾಡ್ತಾ ಇಲ್ಲ. ಮಾತಾಡಕ್ಕೆ ಬಂದವ್ರಿಗೆ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಪೊಲೀಸ್ನಲ್ಲಿ ಅವಕಾಶ ಇದೆ, ಬರೆಯೋಕ್ಕೆ ಬರೋರಿಗೆ ಪೊಲೀಸ್ನಲ್ಲಿ ಅವಕಾಶ ಇದೆ. ಆದರೆ ಕಿವಿ ಕೇಳಿಸ್ದಲೆ, ಮಾತು ಬರ್ದಲೆ ಮೂಗರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ನೀವ್ಯಾರು ಅನ್ನೋ ಪ್ರಶ್ನೆಗಳು ಬರುತ್ತೆ. ನೀವೆಂಗೆ ಕೊಡ್ತೀರಾ? ಅವ್ರಿಗೆ ಹೇಳೋಕ್ಕೆ ಬರಲ್ಲ, ಮಾತಾಡೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ ಅಂತಾರೆ. ಹಾಗಾದರೆ ಅಂತಹ ಅಂಗವಿಕಲರಿಗೆ ನ್ಯಾಯ ಕೊಡಿಸೋರು ಯಾರು? ಇದನ್ನು ನೀವೇ ಪ್ರಶ್ನೆ ಮಾಡಬೇಕು. ಇಲ್ಲಿ FIR ಮಾಡಲಿಲ್ಲ ಅಂತ ಅಂದರೆ ನಾನು SP ಮುಂದೆ ಹೋಗೋದಕ್ಕೆ, ಇವ್ರ ಜೊತೆಲಿ ಕರ್ಕೊಂಡು ಹೋಗೋದಕ್ಕೆ ತಯಾರಿದ್ದೀನಿ.
ಊರಿನ ಜನ ಅಂದ್ರೆ 50 ಜನ ಇರ್ತಾರೆ, 50 ಜನ ಗೊತ್ತಾಗೋದಿಲ್ವಾ?
ಅಣ್ಣ, ಫೋನ್ ಮಾಡೋಕ್ಕೆ ಅವ್ರಿಗೆ 112 ಕಾಲ್ ಮಾಡೋಕ್ಕೆ ಒಂದು ನಿಮಿಷ ಕೇಳೋಣ.
ನೋಡ್ರಿ, ಒಂದ್ ನಿಮಿಷ ನೋಡ್ರಿ ಯಜಮಾನ್ರೆ, ನೀವು ಯಾರು ಬಂದಿದ್ದೀರಾ?
ಇಲ್ಲಿ ಕಿವಿ ಕೇಳಿಸಲ್ಲ, ಬಾಯಿ ಬರಲ್ಲ, ಏನು ಮಾಡ್ಬೇಕು ಹೇಳಿ, ಏನು ಮಾಡ್ಬೇಕು ಹೇಳಿ? ಒಂದು ನಿಮಿಷ ಕೇಳಿ. ಅವನು ಕ್ರಿಮಿನಲ್ ಬ್ಯಾಲೆ ಇದ್ದಾನೆ ಅಂತ ನಿಮಗೆ ಗೊತ್ತು, ಆಯ್ತಲ್ವಾ?
ನಮ್ಗೇನು ಯಾವ ಕ್ರಿಮಿನಲ್ ಅವೇನು ಮಕನೇ ನೋಡಿಲ್ಲಪ್ಪ. ಯಾವ ಕ್ರಿಮಿನಲ್ ಕೇಸ್ ಯಾವ್ದನ್ನ ಕೊಡಿ, ಏನ್ ಕ್ರಿಮಿನಲ್ ಇದೆ ಕೊಡಿ, ಕೊಡಿ, ಏನಿದೆ ಕೊಡಿ.
ಆಯ್ತಾ, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲ ನಾನು? ಅವನು ಕ್ರಿಮಿನಲ್ ಏನು ಬ್ಯಾಕ್ಗ್ರೌಂಡ್ ಐತೆ ಅಂತ ಹೇಳಿ ಕೊಡ್ತೇನೆ. ಆಯಿತು, ಒಂದೇ ಒಂದು ಎರಡಲ್ಲ, ಇನ್ನೂ ಹಿಂದ್ಗಡೆ ಕೊಡ್ತೀನಿ, ಕೊಲೆ ಕೇಸ್ ಸಂಬಂಧಪಟ್ಟಂಗೆ ಕೊಡ್ತೀನಿ.
ಅದನ್ನ ಆಲ್ರೆಡಿ 2 ಕೇಸ್ ಆಗಿದಾವಂತ ಅವನ ಮೇಲೆ. ಎಲ್ಲ ಕೋರ್ಟಲ್ಲಿ ಮಾಡ್ಕೊಂತಾರೆ ಬಿಡಿ, ಕೇಸ್ ಆಗಿದ್ದಷ್ಟಕ್ಕೆ ಏನ್ ಮಾಡಕ್ಕಾಗ್ತೈತೆ?
ನೀವು ಅವ್ರ ಪರವಾಗಿ ಲಾಯರು ಪೊಲೀಸ್ನರ ಸ್ವಾಮಿ ಮಾಡ್ಕೋತಾರೆ ಬಿಡಿ ಅಂದರೆ.
ಒಂದು ಸ್ವಾಮಿ, ಒಂದ್ ನಿಮಿಷ, ನಾನು ಯಾಕೆ ಬೇಜಾರು ಮಾಡ್ಕೊಂತ ಇದೀನಿ ಗೊತ್ತೇನ್ರಿ? ಅವತ್ತೆಲ್ಲ ಇವ್ರ ಮೇಲೆ FIR ಆಗೋದನ್ನ ತಪ್ಪಿಸ್ಬಿಟ್ಟು ಕುಂಡಿಸ್ಕೊಂಡು ಒಂದು ಗಿಣಿಗೆ ಹೇಳ್ದಂಗೆ ಹೇಳಿ ಕಳಿಸ್ದೆ ಕಣ್ರಿ ಇವ್ರಿಗೆ.
ಯಾವ್ದಾನ ಒಂದು ಹೆಣ್ಮಗು ಈ ಥರ ಹೊಡೆದು ಹೆಂಗೆ?
ಒಂದ್ ನಿಮಿಷ ಇರಪ್ಪ, ಅಲ್ಲೇ ಮಾಡಿದ ವಿಡಿಯೋ ತೋರಿಸ್ರಪ್ಪ.
ಏ, ನಿಮ್ಮ ನಮ್ದು ಕಣದು, ನಮ್ದು ನಡೆ. ಏನ್ ಕಿಸ್ತಿದ್ದಿ ಅಂತ ಬಿಡ್ತಾರೆ, ಏನ್ ಬಿಡ್ತಾರೆ? ನಡೆ ನೀನು, ನಡಿಯ ನೀನು. ಹೊಡ್ದ ಅಂದ್ರೆ ನಿನ್ಗೆ ನಿನ್ನ ಅವನ್. ಓಹೋ.
ಏ, ಏನ್ ನಿಂದು? ಏನ್ ನಿಂದಳು? ಹೋಗು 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 ಹೋಗು, ಮಾಡಾಗು. ಅದು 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 ಅಂದು ದಿಂಗು, ನೀನೇ ದಿಂಗ್ಬಿಡು, ನೀನೇ ಮಾಡ್ಬಿಡು.
ನಾವೇ ತಿನ್ನೋದು, ನೀವ್ ತಿನ್ನಕ್ ಬಿಡಲ್ಲ ನಾವು. ನಿಮ್ಮ ಅಪ್ಪ
ನಂದು ಅಂತ ನಾನು ಮನೆ ಹೇಳ್ತೀನಿ, ನಂದು ಅದ್ ನಂದು ಮನೆ ಬಿಟ್ಬಿಡ್ ನಡಿ. ಕಷ್ಟಪಟ್ಟು ಗೇದು ದುಡ್ದು ಅನ್ನ ತಿನ್ನೋದ್ ಕತ್ಕೊಳ್ಳಿ. ಸುಮ್ನೆ ತಿನ್ನೋದು ಸಿಗು ತುಂಬ ಹೇಳೋದು ಹಂಗಲ್ಲ. ನಮ್ದು, ನಮ್ ತಾತಂದು, ನಂದು, ನಮ್ಮ ಅಪ್ಪಂದು, ನಿಂದಲ್ಲ, ನಿಂದಲ್ಲ, ನಿಮ್ಮ ಅಪ್ಪಂದು ಇದ್ರೆ.
ನೋಡಿದ್ರಲ್ಲ ಸ್ನೇಹಿತರೆ, ಅವ್ರಿಗೆ ಬೇಕಾಗಿರುವಂಥ ಎಲ್ಲ ವಿಡಿಯೋಗಳನ್ನು, ಸಾಕ್ಷಿಗಳನ್ನು ನಾವು ಮುಂದಿಟ್ಟು ಹೋರಾಟ ಮಾಡಿ ಕೊನೆಗೆ ಪ್ರಕರಣ ದಾಖಲಿಸಬೇಕಾಗಿ ಬಂತು. ಆದರೆ ನಾವು ಕೊಟ್ಟ ದೂರಿಗೆ ಸಮರ್ಪಕವಾದ ಸೆಕ್ಷನ್ಗಳ ಹಾಕಿಲ್ಲ ಎಂಬುದು ನಮ್ಮ ನೋವಾಗಿದೆ. ಆ ನೊಂದ ತಂದೆ ತಾಯಿಗಳು ಏನು ಹೇಳ್ತಾರೆ ಎಂಬುದನ್ನು ಕೇಳೋಣ. ಅದಕ್ಕಿಂತ ಮೊದಲು ನಾನು ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ. ಯಾರಾದರೂ ಅವ್ರನ್ನ ಆಟೋದಲ್ಲಿ ಕರ್ಕೊಂಡೋದ್ರೆ, ಸಹಾಯ ಮಾಡಿದ್ರೆ ಅವ್ರ ಮೇಲೂ ಕೂಡ ಪ್ರಕರಣ ದಾಖಲಿಸ್ತಾರೆ ಅನ್ನೋದನ್ನು ಕೇಳಿದ್ದೀರಾ? ಆದರೆ ಈ ಆಟೋ ಡ್ರೈವರ್ ಮಾತು ಕೇಳಿ ನಿಮಗೆ ಗೊತ್ತಾಗುತ್ತೆ. ಆಟೋ ತಗೊಂಡು ಅವ್ರಿಗೆ ಸಪೋರ್ಟ್ ಮಾಡುವಂಥ ಒಬ್ಬ ಆಟೋ ಡ್ರೈವರ್ನು ಕೂಡ ಬಿಟ್ಟಿಲ್ಲ. ಅವ್ರ ಮೇಲೂ ಕೂಡ ಪ್ರಕರಣ ದಾಖಲು ಮಾಡಿ ಇವರು ಅವ್ರ ಮೇಲೆ ಜೈಲಿಗೆ ಕಳಿಸ್ತಾರೆ. ಅಂತ ಕೆಟ್ಟ ಜನಗಳು ಈ ಪರಿಸ್ಥಿತಿಯಲ್ಲಿದ್ದಾರೆ. ಆಟೋ ಚಾಲಕರು ನಮ್ಮ ಜೊತೆಲಿದ್ದಾರೆ. ಆ ವ್ಯವಸ್ಥೆ ಏನು, ಯಾವ ಥರ ಕೇಳೋಣ. ಸರ್, ನಿಮ್ಮ ಹೆಸರೇನು?
ಹೆಸರು ವೆಂಕಟೇಶ್ ಸರ್.
ಏನು ಸಮಸ್ಯೆ ಅಲ್ಲಿದು?
ಸರ್, ಏನಿಲ್ಲ ಸರ್, ಅವ್ರಿಗೆ ವಯಸ್ಸಾಗದೆ ಆಟೋ ಬಾ ಅಂತ ನನಗೆ ಕರೀತಾರೆ. ನಾವು ಬಾಡಿಗೆ ಹೋಗ್ತೀನಿ. ಬಾಡಿಗೆನೂ ಹೋಗಂಗಿಲ್ವೇನು ಸರ್ ಕರೆದ್ರೆ? ನಾವು ಇರೋದೇ ನಮ್ಮ ವೃತ್ತಿ ಆಟೋ ಡ್ರೈವರು, ಆಟೋ ಓಡಿಸೋದು. ಅದಕ್ಕೂ ಕೂಡ ನಾವು ಹೋದರೆ ನಮ್ಮ ಮೇಲೆ ಏನೇನೋ ಸುಳ್ಳು ಸುಳ್ಳು ಕೇಸ್ ಹಾಕಿ ಇದು ಮಾಡಿ FIR ಮಾಡ್ತವ್ರೆ, FIR ಮಾಡ್ತಾರೆ. ನಮ್ಮನ್ನು ಹೊಡಿಯೋಕ್ಕೂ ಬರ್ತಾರೆ, ಗಲಾಟೆಗೂ ಬರ್ತಾರೆ. ಪಾಪ ಆ ಹೆಣ್ಮಕ್ಳು ಏನೋ ಮೂಗ್ಗಳು ಅಂತ ಏನೋ ಒಂದು ಸ್ವಲ್ಪ ನ್ಯಾಯ ಹೇಳೋಕೆ ಹೋದ್ರು ನೀನು ಯಾರು ಹೇಳೋಕ್ಕೆ ಅಂತಾರೆ. ಇದಕ್ಕೆ ನಮಗೆ ರಕ್ಷಣೆ ಕೊಡಬೇಕು, ಆ ಹೆಣ್ಮಕ್ಳಿಗೂ ರಕ್ಷಣೆ ಕೊಡಬೇಕು ಅಂತ ತಮ್ಮಲ್ಲಿ ಬೇಡ್ಕೊತಿದ್ದೀನಿ. ನಮ್ಮ ಪ್ರಾಣಕ್ಕೇನಾರ ತೊಂದರೆ ಆದರೆ ಆ ಕುಮಾರ ಮತ್ತು ಚಂದ್ರಶೇಖರು, ರಾಜಶೇಖರ್ ಆ ಮೂರಾಳೆ ಕಾರಣರಾಗಿರುತ್ತಾರೆ. ಮತ್ತು ನಮಗೇನಾರ ಹಿಂಗೆ ಕಿರುಕುಳ ಕೊಟ್ಕೊಂಡು ಹೋಗ್ತಾ ಇದ್ದರೆ police ಸ್ಟೇಷನ್ಗೆ ಹೋದರೂ ನಮ್ಗೆ ನ್ಯಾಯ ಸಿಗ್ತಾಯಿಲ್ಲ. police ಸ್ಟೇಷನಲ್ಲಿ ಕೇಳಿದ್ರೆ ಈ FIR ಯಾಕೆ ಮಾಡಿದ್ರಿ ಸರ್, ನಾವು ಹೋಗಿದ್ವ ಇದು ಮಾಡೋಕ್ಕೆ, ಗಿಡ ಕೀಳೋಕ್ಕೆ, ಮೆತ್ತಿಕೆರೆ ಊರಿಂದ ಅಲ್ಲಿಂದ ಒಂದು 35 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಆಯ್ತದೆ, 40 ಕಿಲೋಮೀಟ್ರ್ ಹೊತ್ನಲ್ಲಿ ಹೋಗಿ ಕೀಳೋಕ್ಕಾಯ್ತದೆ ಸರ್ ಅಂದಿದ್ದಕ್ಕೆ ಅದು ಹೆಂಗೋ ಗೊತ್ತಿಲ್ಲ, ಅವ್ರು ಹೇಳವ್ರೆ, ಅವ್ರು ಹೇಳಿ ಕಂಪ್ಲೇಂಟ್ ಕೊಟ್ಟವ್ರೆ, ಅದ್ರ ಪ್ರಕಾರ ಮಾಡಿದ್ದೀವಿ ಸರ್. ನಿಮ್ಮ ಮೇಲೂ ಕೇಸ್ ಮಾಡ್ತೀವಿ ಅಂದಿದ್ದಕ್ಕೆ ಮಾಡ್ಕೊ ಹೋಗು ಅಂದರು.
ಇದಕ್ಕೆ ಹೆಂಗೆ ನ್ಯಾಯ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್ ಅಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ ಸರ್.
ಸ್ನೇಹಿತರೆ, ಈ ಆಟೋ ಚಾಲಕರ ಮಾತು ಕೇಳಿದ್ರಲ್ಲ, ಇದು ರಾಜ್ಯದ ಗೃಹ ಸಚಿವರಾದ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ವ್ಯಾಪ್ತಿಗೆ ಬರುವಂತ ಹೆಬ್ಬೂರು police ಠಾಣೆಯ ಪರಿಸ್ಥಿತಿ ಇದಾಗಿದೆ. ಕುಣಿಗಲ್ ತಾಲೂಕಿನ ಕಾಡುಮತ್ತಿಕೆರೆಯಿಂದ ಹೆಬ್ಬೂರು ಠಾಣಾ ವ್ಯಾಪ್ತಿಯ ಹುಲಿಪುರದ ಚಂದ್ರಶೇಖರನ ತಮ್ಮನಿಗೆ ಮಂಜುನಾಥ ಎಂಬ ವ್ಯಕ್ತಿಗೆ ಮಾತು ಬಾರದ, ಕಿವಿ ಕೇಳದ ಇಬ್ಬರು ಅಂಗವಿಕಲರ ಸೋದರಿಯನ್ನ ಕೊಟ್ಟು ಮದುವೆ ಮಾಡಿಕೊಡಲಾಗಿತ್ತು. ಆ ಅಂಗವಿಕಲರು ಹಾಗೂ ಆತನ ಪತಿ ಬದುಕಿರುವ ತನಕ ಉತ್ತಮವಾದ ಜೀವನ ನಡೆಸುತ್ತಿದ್ದರು. ಆತ ಸತ್ತ ಮೇಲೆ ಶುರುವಾಯಿತು ನೋಡಿ ಅವರಿಗೆ ಭಾವನಿಂದ ಕಿರುಕುಳ, ಸಂಕಟ ಹಾಗೂ ಆಸ್ತಿ ಕಬ್ಜಾ ಮಾಡುವ ನಿರಂತರ ದಬ್ಬಾಳಿಕೆ. ಈ ಆಸಾಮಿ ಚಂದ್ರಶೇಖರನ ವಿರುದ್ಧ ಲೈಂಗಿಕ ದೌರ್ಜನ್ಯ, ಕೊಲೆ ಸೇರಿದಂತೆ ಹಲವಾರು ಪ್ರಕರಣಗಳು ಇದೇ ಹೆಬ್ಬೂರು police ಠಾಣೆಯಲ್ಲಿ ದಾಖಲಾಗಿದ್ದರೂ ಕೂಡ ಪೊಲೀಸರು ಆತನ ಪರವಾಗಿ ವಕಾಲತ್ತು ವಹಿಸ್ತಾರೆ ಎಂಬುದಕ್ಕೆ ನಮಗೆ ಹಲವಾರು ಅನುಮಾನಗಳು ಮೂಡುತ್ತಿವೆ. ಸ್ನೇಹಿತರೆ, ಆ ಎರಡು ಹೆಣ್ಣು ಮಕ್ಕಳಿಗೆ ಜನಿಸಿರುವ ಇನ್ನೆರಡು ಮಕ್ಕಳಿಗೂ ಕೂಡ ಮಾತು ಬರುತ್ತಿಲ್ಲ. ಒಟ್ಟಾರೆ 4 ಮೂಕ ಜೀವಿಗಳನ್ನ ಹೊಂದಿರುವ ಆ ವೃದ್ಧ ತಂದೆಯ ಮಾತನ್ನ ನೀವೇ ಕೇಳಿ.
ನನ್ನ ಹೆಸರು KG Revanna ಅಂತ, ಕಾಡ್ಮತಿಕೆರೆ, ಕುಣಿಗಲ್ ತಾಲೂಕು. ಅದು ನಮ್ಮ ಸ್ವಂತ ಊರು. ನಮ್ಮ ಮಕ್ಕಳನ್ನ ಹೆಬ್ಬೂರು ಹೋಬಳಿ ಹುಲಿಯಾಪುರಕ್ಕೆ ಕೊಟ್ಟಿದ್ದೀವಿ ಎರಡು ಮಕ್ಕಳು. ಅವೆರಡಕ್ಕೂ ಅವ್ರ ಮಾವದೇರು, ಗಂಡನ ಅಣ್ಣಂದಿರು ಕೊಡಬಾರ್ದು ಹಿಂಸೆಯನ್ನು ಕೊಡ್ತಾವ್ರೆ 5 ವರ್ಷದಿಂದ. ಭಾರಿ ಹಿಂಸೆ ಕೊಡ್ತಾರೆ. 4 ಸಾರಿ 5 ಸಾರಿ ಕಂಪ್ಲೇಂಟ್ ಮಾಡಿದ್ದೀನಿ. 5 ಸಾರಿ ಕಂಪ್ಲೇಂಟ್ ಮಾಡಿದ್ರು ಅವ್ರು ಒಂದು ದಿವಸನೂ ಕಂಪ್ಲೇಂಟ್ಗೆ ಕರ್ಕೊಂಬಂದಿಲ್ಲ ಸ್ಟೇಷನ್ಗೆ. ಹಿಂಗೆ ಮಾಡಿ ಇದು ನೋಡಿ 2ನೇ ತಾರೀಕು ಕೊಡಬಾರ್ದು ಹಿಂಸೆ ಕೊಟ್ಟು ಹೊಡೆದು ಬಡ್ದು ಇದು ಮಾಡಿ ಕಳ್ಸವ್ರೆ. ಬಂದರು ನಮ್ಮೂರಿಗೆ. ನಮ್ಮೂರಿಗೆ ಬಂದಾಗ ನನಗೆ ಹುಷಾರಿಲ್ಲ. ನಾನೊಬ್ಬ ಅಸ್ತಮಾ ಪೇಷಂಟು ಮತ್ತು ಶುಗರು, BP.
ಹ್ಮ್
ನಾನೊಬ್ಬ ರಿಟೈರ್ಡು ಟೀಚರು.
ಹ್ಮ್ ವಯಸ್ಸಾಗಿದೆ ಈಗ.
ವಯಸ್ಸಾಗಿದೆ, ಆಗಲೇ 72 ವರ್ಷ.
ಹ್ಮ್ ಹ್ಮ್
ನಮ್ಗೆ ಓಡಾಡೋಕ್ಕಾಗಲ್ಲ. ಏನು ಮಾಡೋಣ, ಇನ್ನು ಈ ಮಕ್ಕಳು ಬಂದು ಗೋಳ್ಬಿಡ್ತವೆ.
ಯಾಕೆ ಹಿಂಸೆ ಕೊಡೋದು ಅವ್ರಿಗೆ?
ಆಸ್ತಿ ಹೊಂಟೋಗ್ಲಿಂದ ಮನೆ ಬಿಟ್ಟು ಅವ್ನು ಚಿಕ್ಕವನೊಬ್ಬಳು ನನಗೆ ಕೊಲೆ ಮಾಡಾಕ್ಬಿಟ್ರು.
ಇವ್ರದ್ದು ಆಸ್ತಿ ಇದೆಯಾ?
ಇವ್ರಿಗೂ 3 ಎಕರೆ ಆಸ್ತಿ ಅದೇ.
ಯಾವ ಕಡೆ?
ಅದು ಅಲ್ಲೇ ಹುಲಿಯಾಪುರದಲ್ಲೇ.
ಅದು ಯಾರಿಂದ ಬಂತು?
ಅದು ಪಿತಾರ್ಜಿತ ಆಸ್ತಿ ಮತ್ತು ಸ್ವಯಾರ್ಜಿತನೂ ಅದೇ.
ಸ್ವಯಾರ್ಜಿತ ಯಾರು ಮಾಡಿದ್ದು?
ಸ್ವಯಾರ್ಜಿತ ಅವನೇ ಮಾಡಿದ ಮಂಜ, ಅವನು 3 ಜನದ್ದು ಜಂಟಿ ಖಾತೆಲದೆ. ಮಂಜು ಗಂಡ, ನಮ್ಮ ಅಳಿಯ.
ಈಗ ಎಲ್ಲಿ ಅವರು?
ಅವನು ಆಕ್ಸಿಡೆಂಟಾಗಿ ಸತ್ತೋದ 22ನೇ ಇಸ್ವಿಲಿ.
ಹಾಂ, 3 ವರ್ಷ ಆಯಿತು.
3 ವರ್ಷ 4 ವರ್ಷ ಆಗೋಯ್ತು.
4 ವರ್ಷ ಆಯಿತು. ಓಕೆ. ಆಕ್ಸಿಡೆಂಟ್ ಆದಮೇಲಿಂದ
ಈ ಹುಡುಗರು ಏನೂ ಬಿಡ್ತಾಯಿಲ್ಲ ಆಸ್ತಿ ಪಾಸ್ತಿನ.
ಅದು.
ಅವರು ಅದೇ ಊರಲ್ಲಿ ಅವರೇ, ಹ್ಞೂ, ಹುಲಿಯಾಪುರದಲ್ಲೇ ಸ್ವಂತ ಮನೇನೂ ಮಾಡ್ಕೊಂಡವ್ರು ಅಲ್ಲೇ.
ಈಗ ಅವ್ರನ್ನಲ್ಲಿ ಇರಕ್ ಬಿಡ್ತಾ ಇಲ್ಲ.
ಏನು ಅಲ್ಲಿ ಇರೋಕೆ ಬಿಡ್ತಾರೆ, ಏನಾರ ಮಾಡಿ ಓಡಿಸ್ಬಿಡ್ಬೇಕು ಅಂತ.
ಯಾರು ಯಾರು ಬಿಡ್ತಾ ಇಲ್ಲ?
ಯಾರು ಇವ್ರು ಬಾವದಿರು, ಅವನು ಮಂಜು, ಒಬ್ಬ ಚಂದ್ರಶೇಖರ, ಒಬ್ಬ ಕುಮಾರ ಅಂತ.
ಏನ್ ಹೆಸರು ಅವ್ರದ್ದು? ಚಂದ್ರಶೇಖರ ಕುಮಾರ್ ಅನ್ನೋದು.
ಹ್ಞೂ, ಚಂದ್ರಶೇಖರನ ಮಗ ಒಬ್ಬ ರಾಜಶೇಖರ ಅಂತ ಅವನೇ, ಅವನದೇ ಹಿಂಸೆ. ಆಮೇಲೆ ಏನಾರ ಮಾಡಿ ಇವ್ರನ್ನ ಖಾಲಿ ಮಾಡಿಸ್ಬಿಟ್ರೆ ಹಂಗೆ ಆಸ್ತಿ ಇದೆ.
ಇವ್ರನ್ನ ಅಲ್ಲಿಂದ ಖಾಲಿ ಮಾಡಿಸ್ಬೇಕು ಅಂತ. ಜೊತೆಗೆ ಮನೆ ಖಾಲಿ ಮಾಡಿಸೋದಲ್ಲದೆ ತೋಟ ತುಡುಕಿ ಎಲ್ಲ ಅವರೇ ಮಾಡ್ಕೋಬೇಕು.
ಹ್ಞೂ, ಊರನ್ನು ಖಾಲಿ ಮಾಡಿಸ್ಬಿಡ್ಬೇಕು, ಎಲ್ಲ ಅವರೇ ಮಾಡ್ಕೋಬೇಕು ಅಂತ. ಅವ್ರು ಚಿಕ್ಕವನ್ನ ಹಂಗೆ ಮಾಡ್ಕೊಂಡ್ರು, ಕೊಲೆ ಮಾಡಿಬಿಟ್ರು.
ಹ್ಮ್.
14 ವರ್ಷ ಜೈಲು ಶಿಕ್ಷೆ ಆಗಿತ್ತು. ನಾನೇ ಖರ್ಚು ಮಾಡಿ ಅವ್ರನ್ನ ಜೈಲಿಂದ ಬಿಡಿಸ್ಕೊಂಬಂದೆ. ಹ್ಞೂ
ಈಗ ಇವರು ಯಜಮಾನ್ರವ್ರಿಗೂ ಚೆನ್ನಾಗಿತ್ತಾ?
ಹ್ಞೂ, ಯಜಮಾನ್ರಿರೋವರೆಗೂ ಏನೂ ತಾಪತ್ರ ಇಲ್ಲ.
ಹ್ಮ್
ಅವ್ನು ಸತ್ತೇ ಸತ್ತ ಆಕ್ಸಿಡೆಂಟಲ್ಲಿ ಹಿಂಸೆ.
ಹ್ಮ್ ಹ್ಮ್.
ಆ ಮಕ್ಳಿಗೆ ಏನಾರ ಮಾಡಿ ಓಡಿಸ್ಬಿಡ್ಬೇಕು.
ಅಂದ್ರೆ
ಹಿಂಸೆ, ಹೊಡಿಯೋದು ಹೊಡಿಯೋದು, ಅವ್ರು ಇವ್ರು ಕಳ್ಸೋದು, ಮನೆ ಬಾಗಿಲಲ್ಲಿ ಗಲಾಟೆ ಮಾಡಿಸೋದು. ಹ್ಞೂ,
ಗಲಾಟೆ ಮಾಡ್ತಾರಲ್ಲ ಅವರೆಲ್ಲ ಏನಾಗ್ಬೇಕು ಇವ್ರಿಗೆ?
ಏನು ಇವರು ಬಾವದಿರು ಹ್ಞೂ ಕಳ್ಸೋದು ಬೇರೆಯವ್ರನ್ನ ನೋಡಿ ವಿಡಿಯೋನು ಮಾಡವ್ರೆ ಅವ.
ಭಾವಂದಿರು ಕಳ್ಸೋದು, ಗಲಾಟೆ ಮಾಡೋದು, ಕೆಟ್ಟ ಕೆಟ್ಟದಾಗೆಲ್ಲ ಬೈತಾರ?
ಹಾಂ ಹ್ಞೂ, ಅದು ನೋಡಿ ಎಲ್ಲೋ ತೋಟ ಓಡಾಡ್ತಿದ್ದಾಗ ಒಂದು ದಿವ್ಸ ಹೊಡೆದವ್ರೆ. ಅದಕ್ಕೆ ನಮ್ಗೆ ಬಂದು ಹೇಳಿಲ್ಲ.
ಏನ್ರಾಗ ಹೊಡೆದವ್ರೆ?
ಇದು ದೆಬ್ಬೆ ಒಳಗೆ, ದೆಬ್ಬೆ ಕುಳ್ಳು ಮಜಾ ಚಳಿ.
ಹ್ಮ್. ಇಬ್ರಿಗೂ ಹೊಡೆದವ್ರಾ?
ಈಗ ಒಬ್ಳಿಗೆ ಇನ್ನೊಬ್ಳು ಹೊಟ್ಟೆ ಹೊಡ್ಬಿಟ್ಟವಳೆ.
ಹಾ.
ಹ್ಞೂ, ವಿಡಿಯೋ ಮಾಡ್ಕೊಂಬಿಟ್ಟವ್ರೆ ದೂರದಲ್ಲಿ ನಿಂತ್ಕೊಂಡು. ಹ್ಞೂ, ಪಾಲು ಮಾಡ್ಕೊಂಡವ್ರೆ, ಪಾಲು ಮೂವರು ಭಾಗ ಮಾಡಿಕೊಂಡು ಅದ್ರೊಳಗೆ ಅನುಭವಿಸ್ಕೊಂಬರ್ತಾಯಿದ್ರು.
ಮೂವರ್ಗೂನು.
ಮನೆಯೂ ಕಟ್ಟವ್ರೆ ಊರಲ್ಲಿ, ಸ್ವಂತ ಟ್ಯಾಕ್ಟ್ರನ್ನೂ ಮಾಡಿದ್ದ, ಎಲ್ಲ ಇತ್ತು.
ಇವ್ರಿಬ್ರ ಹೆಸ್ರೇನು?
ಇವು ಒಬ್ಬನ ಹೆಸರು ಚಂದ್ರಶೇಖರ, ಇನ್ನು ಹೆಣ್ಮಕ್ಳ ಹೆಸರು ಪೂರ್ಣಿಮಾ ಮತ್ತು ಜಗದಾಂಬ ಅಂತ ಸರ್.
ಅಲ್ಲ, ಇವರು ಮಗಳು. ಹಾ. ಮಾತು ಬರಲ್ವ ಅವ್ರಿಗೆ?
ಮಾತು ಬರಲ್ಲ ಸರ್, ಡೆಫ್ ಆ್ಯಂಡ್ ಡಮ್.
ಯಾವಾಗ
ಹುಟ್ಟಿದಾಗ್ಲಿಂದನೂ ಕಿವಿ ಕೇಳಿಸಲ್ಲ, ಮಾತಾಡೋಕೆ ಬರಲ್ಲ, ಬರೆಯೋಕ್ಕೂ ಬರಲ್ಲ, ಓದೋಕ್ಕೂ ಬರಲ್ಲ.
ಮಾತು ಬರಲ್ಲ. ಇಬ್ರು ಒಂದೇ ಮನೆ ಕೊಟ್ಟು ಮದುವೆ ಮಾಡಿದ್ರ?
ಒಂದೇ ಮನೆ ಕೊಟ್ಟಿದ್ದೀವಿ ಅವ್ನು ಒಬ್ಬನಿಗೆ.
ಇವ್ರ ಜೊತೆಗೆ ಇರ್ತಾರೆ.
ಓ, ಇಬ್ಬರು ಜೊತೆಯಲ್ಲಿ ಅವರೇ, ಇಲ್ಲಾಂದ್ರೆ ಒಬ್ಳಾಗಿದ್ರೆ ಇಷ್ಟೊತ್ತಿಗೆ ಓಡಿಸ್ಬಿಡೋರು. ಇಬ್ಬರು ಇರೋದ್ರಿಂದ ಸ್ವಲ್ಪ ಧೈರ್ಯವಾಗಿ ಅಲ್ಲಿ ಅವರೇ. ಹ್ಞೂ ಹ್ಞೂ, ಮೂಗ್ಲನ್ನ ಕಾರಣಕ್ಕೆ.
ಅವನಿದ್ದಾಗ ಚೆನ್ನಾಗಿ ನೋಡ್ಕೊಳಾರ?
ಅವನಿದ್ದಾಗೆ ಚೆನ್ನಾಗಿತ್ತು ಸರ್, ಮನೆಯೂ ಚೆನ್ನಾಗಿತ್ತು, ಇವರು ಚೆನ್ನಾಗಿದ್ದು, ಏನು ತೊಂದರೆ ಇರಲಿಲ್ಲ.
ಹಾ. ಇವ್ರಿಗೆ ಮಕ್ಳಿದಾರೆ ಈಗ?
ಹ್ಞೂ, 3 ಜನ ಮಕ್ಕಳವ್ರು ಸರ್. ಇವು ಒಬ್ಳಿಗೆ ಒಂದು ಗಂಡು, ಇನ್ನೊಬ್ಳಿಗೆ ಒಂದು ಹೆಣ್ಣು ಒಂದು ಗಂಡು.
ಹಾ, ಈಗ ಅವ್ರ ಮಕ್ಕಳೆಲ್ಲ ಸೇರಿಸಿ ಓಡಿಸ್ಬೇಕು ಅಂತನಾ?
ಅವಕ್ಕೂ ಮಾತು ಬರೋಲ್ಲ. ಹ್ಞೂ, ಎಲ್ಲ ಸೇರಿಸ್ಬಿಟ್ಟು ಓಡಿಸ್ಬೇಕು. ಒಬ್ಬ ಮಗ ಮಾತಾಡೋನ್ನ,
ಕಂಪ್ಲೇಂಟ್. ಹಾ.
ಆ ನನ್ನ ಮಗನ ತೆಗೆದು ಬಿಡಬೇಕು ಅಂದ್ರಂತೆ.
ಹ್ಮ್. ಸಣ್ಣ ಮಗನ?
ಕರ್ಕೊಂಡೋಗಿ, ಹ್ಞೂ, ಆವಾಗ ಕರ್ಕೊಂಡೋಗಿ ನಮ್ಮ ಮನೆ ಓದಿಸ್ಕೊಂಡಿದ್ದೀನಿ ಸರ್.
ನೀವೊಬ್ರೇ ಈಗ ಅವ್ರಿಗೆ
ಹ್ಞೂ, ಈಗ ಯಾರು ಗತಿ ಇಲ್ಲ, ನಾನು ಸತ್ತೋದ್ರೆ ಗತಿ ಮಕ್ಕಳು.
ಕಂಪ್ಲೇಂಟ್ ಕೊಡ್ಲಿಲ್ಲ?
ಕೊಟ್ಟರೆ ಏನು ಮಾಡೋದು, ತಗೊಳ್ಳಲ್ಲ.
ಏನ್ ಹೇಳ್ತಾರೆ?
ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, 4 ಕಂಪ್ಲೇಂಟು ಇವರಿಂದ ತಂದಿದ್ದೀನಿ.
ಹಾ.
ಯಾರಿಂದ?
ಹ್ಮ್
ಸರ್ಕಾರಿ ಇನ್ಸ್ಪೆಕ್ಟ್ರ್ ಹತ್ರ ಹೋಗಿ ಕಾಡಿ ಬೇಡಿಂಗ್ ಮಾಡಿಬಿಟ್ರು ಸಹ ಕಂಪ್ಲೇಂಟ್ ತಗೋತಾ ಇಲ್ಲ ಅಂದಿದ್ದಕ್ಕೆ ಅವಾಗ ತಗೊಂಡವ್ರಿ.
ಹ್ಮ್ ಹ್ಮ್.
ಹ್ಞೂ, 3 ಕಂಪ್ಲೇಂಟು ಅಲ್ಲಿಂದ.
ಈಗ ಮೊನ್ನೆ ರೀಸೆಂಟಾಗಿ ಏನಾಯ್ತು ಈಗ?
2-3 ದಿನದ ಹಿಂದೆ ಹೊಡೆದಾರ?
ಅದೇ ಸಹ ಅವ್ರು ಹೊಡೆದು ಕಳಿಸಿ ಊರಿಗೆ ಬಂದಿದ್ದು.
ಯಾಕೆ ಹೊಡೆದಿದ್ರು?
ಅದೇ ಅಡಿಕೆಕಾಯಿ ಕೀಳಕ್ಕೆ ಹೋದ್ರಂತೆ, ಯಾಕೆ ಕೀಳ್ತೀರ ನಮ್ಮದ್ರಲ್ಲಿ ಅಂತ ಕೇಳಕ್ಕೆ ಹೋಗಿರೋದಕ್ಕೆ.
ಹಾಂ.
ಹಾಂ,
ಅವಾಗ ಹೊಡೆದಿರೋದು.
ಹೊಡೆದಿರೋದು.
ಈಗ ಅದು ಕಂಪ್ಲೇಂಟ್ ಕೊಟ್ಟರು ತಗೊಂತಿಲ್ವಾ?
ಅದಕ್ಕೆ ಕಂಪ್ಲೇಂಟ್ ಕೊಡೋಕೆ ಹೋಗಿ ಬೆಳಗ್ಗೆಯಿಂದ ಸತಾಯಿಸ್ತವ್ರೆ, ನೆನ್ನೆನೂ ತಗೊಳ್ಳಿಲ್ಲ. ಏನು ಮಾಡೋಣ?
ಕೇಳಿದ್ರಲ್ಲ ಆ ವೃದ್ಧ ನಿವೃತ್ತ ಶಿಕ್ಷಕನ ಕಣ್ಣೀರಿನ ಕಥೆಯನ್ನ. ಸಾವಿರಾರು ಮಕ್ಕಳಿಗೆ ಶಿಕ್ಷಣ ನೀಡಿ ಬದುಕಿ ಕಟ್ಟಿಕೊಟ್ಟ ಆ ಶಿಕ್ಷಕನ ಮಕ್ಕಳು ಇಂದು ಬೀದಿಗೆ ಬಂದಿದ್ದಾರೆ ಎಂಬುದಕ್ಕೆ ಜನತಾ ನ್ಯಾಯಾಲಯದ ನೀವುಗಳು ಉತ್ತರ ಕೊಡಿಸಬೇಕಾಗಿದೆ. ಬಂಧುಗಳೇ, ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ. ಅದೇ ರೀತಿ ಇನ್ನೂ ವಸಂತವಾಣಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.